ಯಾರು ಆಗ್ತಾರೆ ಪ್ರಧಾನಮಂತ್ರಿ?
ಮೋದಿನೇ ಹ್ಯಾಟ್ರಿಕ್ ಹೀರೋ.
ಯಾಕೆ ಆಗ್ಬೇಕು ಮೋದಿ ಅವರು?
ದೇಶದ ಅಭಿವೃದ್ಧಿಗೆ.
ನಮಗೆ ಮಾಮೂಲಿ BJPನೇ.
ಬಿಜೆಪಿನೇ ಯಾಕೆ ಹಾಕ್ತೀರಿ? ಬಿಜೆಪಿ ಓಟು ಕಾಂಗ್ರೆಸ್ ಹಾಕ್ಬೋದಲ್ಲ?
ಅಯ್ಯೋ ಬನ್ನಿ.
ಆದರೆ BJP ಈ ಸಲ ಬರುತ್ತೆ, ಯಾಕಂದ್ರೆ ಮೋದಿ ಮೇಲೆ ಇಲ್ಲಿ ಯಾರು ನಿಂತ್ಕೊಂಡು BJPಗೆ ಓಟ್ ಹಾಕ್ತಾರೆ ಹೊರತು ಇಲ್ಲಿರೋ BJP ಅವ್ರನ್ನ ಕೆಲಸ ಮಾಡಿಲ್ಲ ಬಿಡಿ. ಮೋದಿ ನೋಡ್ಕೊಂಡೆ ಇಲ್ಲಿ ಓಟ್ ಹಾಕ್ತಾರೆ ಅಷ್ಟೇ.
ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರೆ ಪ್ರಧಾನಮಂತ್ರಿ ಯಾರು ಆಯ್ಕೆ ಮಾಡ್ತೀರಿ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ.
ಹ್ಞೂ.
ಪ್ರಧಾನಮಂತ್ರಿ ಯಾರು?
ಪ್ರಧಾನಮಂತ್ರಿ ಯಾರು ಗೊತ್ತಿಲ್ಲ.
ಯಾರು?
ಏನೂ ಆಗಲ್ಲ, ಏನು ಸಾಧ್ಯ ಆಗಲ್ಲ, ಒಂದು ರೋಮನ್ನು ಅಲ್ಲಾಡ್ಸಕ್ಕಾಗಲ್ಲ ಮೋದಿ.
ಸರ್ ಆಯಿತು. ಒಟ್ಟಲ್ಲಿ ರೀ ಮೋದಿ ಅಲ್ಲಿಗೆ ಕೆಲಸ ಮಾಡ್ತಾ ಇದ್ದಾನೆ ಅವನು.
ಮೋದಿ ಗೆಲ್ಬೇಕಂತ ಹೇಳ್ತೀರಿ?
ಹಾಂ ಅಷ್ಟೇ.
ರಾಹುಲ್ ಗಾಂಧಿ ಅವ್ರಿಗೊಂದು ಅವಕಾಶ ಕೊಡ್ಬೋದಲ್ಲ?
ಅಯ್ಯೋ ಅವನು ಯಾಕೆ DKಗೆ ಬೆಂಗಳೂರಿನ ಅರ್ಧ ಮಾಡ್ಕೊಂಡಾಗ ಮಾಡ್ಕೊಂಡು.
ಕಾಂಗ್ರೆಸ್ ಝೀರೋನೇ, ವಾಶ್ ಔಟ್.
Wash out.
ನೀವು ಹಿಸ್ಟ್ರಿ ಓದಿದ್ರೆ ಇಡೀ ಇಂಡಿಯಾನ ಲೂಟ್ ಮಾಡಿದವ್ರು ಯಾರು? ಪಾಠಗಳಲ್ಲಿ ಬರ್ತಿತ್ತು ಅಕ್ಬರು, ಬಾಬರು, ಔರಂಗಜೇಬು ಈ ಥರ ಅಂತ. ಅವಾಗೆಲ್ಲ BJP ಇತ್ತಾ?
ದೀಪ್ ಅಂತ.
ಸುದೀಪ್ ಸರ್, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ಹಾಕ್ತೀರಿ ಓಟು?
ನಾನು ಯಾರು ಹಾಕ್ತೀರಂತ ಹೇಳಬಾರ್ದಲ್ವಾ?
ಓಕೆ, ಯಾರು ಗೆಲ್ಲಬೇಕು?
BJP.
ಯಾಕೆ ಗೆಲ್ಲಬೇಕು ಬಿಜೆಪಿ?
ಯಾಕೆ ಅಂತಂದ್ರೆ 60 ವರ್ಷದ್ದು ಮತ್ತೆ 10 ವರ್ಷದ್ದು ಕಂಪ್ಯಾರಿಸನ್ ನೋಡಿದ್ರೆ ಸಾಕು, ಬೇರೇನು ಬೇಡ.
ನೇರವಾಗಿ ಜನ ಗೊಂದಲ ನೋಡೋದಾದ್ರೆ ಬಿಜೆಪಿ ಬಂದು ಮುಸ್ಲಿಂ ವಿರೋಧಿ, ಕಾಂಗ್ರೆಸ್ ಬಂದು ಹಿಂದೂ ವಿರೋಧಿ ಅಂತ ಇದ್ರ ನಿಮ್ ನಿಲುವೇನಿದೆ?
ಯಾರು ಹೇಳ್ತಾರೆ?
ಜನ ಹೇಳ್ತಾರೆ, ಕಾಂಗ್ರೆಸ್ ಹೇಳ್ತಾರೆ ಬಿಜೆಪಿ ಬಂದು ಮುಸ್ಲಿಂ ವಿರೋಧಿ ಅಂತಾರೆ, ಬಿಜೆಪಿ ಹೇಳ್ತಾರೆ ಕಾಂಗ್ರೆಸ್ ಹಿಂದೂ ವಿರೋಧಿ ಅಂತಾರೆ.
ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅದು ಸಹಜ. ನಾನು ಹೇಳೋದು ಹೀಗೇನೆ, ಜನಕ್ಕೆ ಗೊತ್ತಾಗಿದೆಯಲ್ಲ ಈಗಾಗ್ಲೇನೆ ಯಾರು ವಿರೋಧಿ ಯಾರಿದು ಅಂತ. ಮತದಾನಕ್ಕೆ ಮತ್ತೆ ರಾಜಕೀಯವಾಗಿ ದ್ವೇಷ ಮಾಡೋದಕ್ಕೆ ಹೇಳ್ತಾರೆ ಅವ್ರ ವಿರೋಧಿ ಇವ್ರ ವಿರೋಧಿ ಅಂತ. ಯಾರು ವಿರೋಧಿ, ಏನಾಗ್ತಿದೆ? ಉದಾಹರಣೆ ಕಾಶ್ಮೀರ್ ತಗೊಳ್ಳಿ. ಕಾಶ್ಮೀರಲ್ಲಿ ಏನಾಯಿತು? 70 ವರ್ಷ ಏನಾಯಿತು? ಈಗ ಒಂದು 2, 3, 4 ವರ್ಷದಿಂದ ಏನಾಗಿದೆ? ಮುಸ್ಲಿಂ ಅವರೇ ಇರೋದಲ್ಲಿ. ನಾನೀಗ 2 ತಿಂಗಳ ಕೆಳಗೆ ಕಾಶ್ಮೀರ್ ಹೋಗಿ ಬಂದಿದ್ದೀನಿ, ಎಲ್ಲ ಶಾಂತವಾಗಿದ್ದಾರೆ ಅಲ್ಲಿ. ಪಾಪ ಅಲ್ಲಿ ಬಿಸ್ನೆಸ್ ಇಲ್ಲದೆ ಒದ್ದಾಡ್ತಾ ಇದ್ರು, ಈಗ ಅವರು ಬಿಸ್ನೆಸ್ ಸಿಗ್ತಾ ಇದೆ.
ಯಾಕೆ ಹಿಂದೆ ಶಾಂತಿ ಇರ್ಲಿಲ್ವಾ ಕಾಶ್ಮೀರದಲ್ಲಿ?
ಬರೀ ದಿನ ಬೆಳಗಾದ್ರೆ ಬಾಂಬು, ಊಟಕ್ಕಿಂತ ಬಾಂಬೆ ಸಿಗ್ತಾ ಇತ್ತು.
ಫೈನಲಿ ದೇಶದಲ್ಲಿ ಬಿಜೆಪಿಗೆ ಎಷ್ಟು ಸೀಟ್ ಬರುತ್ತೆ, ಕಾಂಗ್ರೆಸ್ ಎಷ್ಟು ಸೀಟ್ ಬರುತ್ತೆ?
BJP ಅವ್ರು ಹೇಳ್ತಾರೆ 400 ಅಂದರೆ ಹೊಂದಾಣಿಕೆಯಿಂದ ಅಷ್ಟು ಬರೋದಿಲ್ಲ, 350ರಿಂದ 360 ಬರ್ಬೋದು.
ಕಾಂಗ್ರೆಸ್ ಎಷ್ಟು ಬರ್ಬೋದು?
Congress first of all Congress ಅಂತ ಯಾಕೆ ಕಂಪೇರ್ ಮಾಡ್ತೀರಾ? ಯಾಕೆಂದ್ರೆ ಅವ್ರು ವಿರೋಧ ಪಕ್ಷದವರೇ ಅಲ್ವಲ್ಲ.
ಅವ್ರು 26 ಪಕ್ಷಗಳನ್ನ ರೆಡಿ ಮಾಡ್ಕೊಂಡು ಕೂತಿದಾರಲ್ಲ ಮೋದಿ ಅವ್ರನ್ನ ಸೋಲಿಸ್ಬೇಕಂತ.
26 ಪಕ್ಷ ರೆಡಿ ಮಾಡ್ಕೊಂಡಿದ್ದಾರೆ. ಎಷ್ಟು ದಿವಸದಿಂದ ಆಗಿರೋದು 26 ಪಕ್ಷ?
4-5 ತಿಂಗಳಿಂದ ಇದೆ,
4-5 ತಿಂಗಳಿಂದ. ಎಷ್ಟು ಪಕ್ಷ ಎಷ್ಟು ಆಚೆ ಬಂದಿದ್ದಾರೆ?
ಆಚೆ ಬಂದಿದೆ, ಬಟ್ ಸೋಲಿಸ್ಬೇಕಂತ ರೆಡಿ ಇದಾರಲ್ಲ ಅವರು.
ಈಗ ಕಾಂಗ್ರೆಸ್ ಅವರು ಅಂತಾರೆ, ನೀವು ಹೇಳ್ತೀರಾ ಮಾಧ್ಯಮದವರು, ಕಾಂಗ್ರೆಸ್ ಅವ್ರಿಗೆ ಏನಿದೆ, ಯಾವ ಥರ ಟ್ರೀಟ್ ಮಾಡ್ತಿದ್ದಾರೆ TMC ಅವರು, DMK ಅವ್ರು ಯಾವ ಥರ ಟ್ರೀಟ್ ಮಾಡ್ಕೋತಿದ್ದಾರೆ? ಪದಗಳು ಹೇಳಬಾರ್ದು, ಬಿಸ್ಕೆಟ್ ಹಾಕ್ದಂಗೆ ಹಾಕ್ತಾ ಇದ್ದಾರೆ ಅವ್ರಿಗೆ.
ಮಾತಾಡ್ತೀರಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗಾಗ್ತೀರಿ ಓಟು?
BJP sir.
ಬಿಜೆಪಿಗೆ ಯಾಕೆ ಹಾಕ್ತೀರಿ ಓಟು?
BJPಯಿಂದಲೇ ಸ್ವಲ್ಪ ಡೆವಲಪ್ಮೆಂಟ್ಸ್ ಎಲ್ಲ, ಗ್ರೋತ್ ಎಲ್ಲ ಆಗೋದು.
ಯಾಕೆ ಕಾಂಗ್ರೆಸ್ ಡೆವಲಪ್ಮೆಂಟ್ ಮಾಡ್ತಿಲ್ವಾ?
ಏನು ಮಾಡ್ತವ್ರೆ ಸರ್?
ಚುನಾವಣೆ ಮುಂಚೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಧಿಕಾರಕ್ಕೆ ಬಂದಾದ್ಮೇಲೆ ಗ್ಯಾರಂಟಿ ಜಾರಿಗೊಳಿಸಿದಾರಲ್ಲ.
ಅದು ಎಷ್ಟೋ ಜನ ತಲುಪೈತೆ, ಎಷ್ಟೋ ಜನ ತಲುಪಿಲ್ಲ ಸರ್.
ದೇಶಾದ್ಯಂತ ನರೇಂದ್ರ ಮೋದಿ ಅವ್ರಿಗೆ ಎಷ್ಟು ಸೀಟ್ ಬರುತ್ತೆ?
ಜಾಸ್ತಿ ಬರ್ಬೋದು ಸರ್.
ಎಷ್ಟು ಸೀಟ್ ಅಂದಾಜು?
ಲೆಕ್ಕ ಹಾಕಿಲ್ಲ ಸರ್, ಮೆಜಾರಿಟಿ ಬರ್ಬೋದು ಸರ್.
ಲೆಕ್ಕ ಹಾಕಿಲ್ಲ. ಒಕ್ಕೂಟಗಳಿಂದ ನರೇಂದ್ರ ಮೋದಿ ಅವರನ್ನು ಸೋಲ್ಸಿಕ್ಕಾಗುತ್ತಾ? ಆಗಲ್ಲ.
ಆಗಲ್ಲ ಬಿಡಿ ಸರ್.
ಆಗಲ್ಲ. ಹೆಸರು?
ರಿಯಾನ್ ಖಾನ್.
ಹಿಯಾನ್ ಖಾನ್.
ಹ್ಞೂ.
ವೋಟ್ ಹಾಕ್ತಿದ್ದೀರಾ?
ಹ್ಞೂ, ಓಟ್ ಹಾಕಬೇಕು.
ಎಷ್ಟು ಏಜು?
17.
17 ವೋಟ್ ಹಾಕಂಗಿಲ್ವಲ್ಲ?
ಯಾಕೆ?
18 ವರ್ಷ ಆಗ್ಲೇಬೇಕು ವೋಟ್ ಹಾಕ್ಬೇಕಂದ್ರೆ.
ಈ ವಯಸ್ಸು ಒಂದು ವರ್ಷ ಹೋದರೆ 18.
ಒಂದ್ ವರ್ಷ ಆದ್ಮೇಲೆ ಯಾರಿಗೆ ಹಾಕ್ತೀರಿ ಓಟ?
ಕಾಂಗ್ರೆಸ್.
ಯಾಕೆ ಹಾಕ್ತೀರಿ ಕಾಂಗ್ರೆಸ್ಗೆ?
ಅವ್ರು ಹೆಲ್ಪ್ ಮಾಡಿದ್ದಾರೆ ನಮಗೆ, ಅದಕ್ಕೆ ಹಾಕ್ತೀವಿ ಅದಕ್ಕೆ.
ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ, ಏನ್ ಮಾಡಿಲ್ಲ?
ಏನೂ ಮಾಡಿಲ್ಲ ಅವರು.
ಅದು ಏನ್ ಮಾಡಿಲ್ಲ?
ಅದೇ ಪಬ್ಲಿಕ್ಗೆ ಸತಾಯಿಸೋ ಅದು ಇದೇನು ಮಾಡೋದು. ಬಿಜೆಪಿನೂ ಅವರು ಏನೂ ಮಾಡಿಲ್ಲ. ಕಾಂಗ್ರೆಸ್ ಜೊತೆ ಇದಾದರೆ ಆಮೇಲೆ ಕಾಂಗ್ರೆಸ್ಗೆ ಓಟ್ ಹಾಕೋದು ನಾವು.
ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ದಾರೆ?
ಕಾಂಗ್ರೆಸ್ ಅವರು ಏನು ಹೆಲ್ಪ್ ಮಾಡಿದ್ದಾರೆ ಜಾಸ್ತಿ ಮನೆಯವ್ರಿಗೆ ಹತ್ರ ಜಿತೈಸಿದ್ದಾರೆ ಎಲ್ಲ. ಏನು ಪರೇಶಾನಿ ಯಾರಿಗೆ ಐತೆ ಅವ್ರಿಗೆ.
ಏನ್ ಕೆಲಸ ಮಾಡಿದ್ದಾರೆ?
ಅದೇ ಹೆಲ್ಪ್ ಮಾಡಿದ್ದಾರೆ, ದುಡ್ಡು ಕೊಡೋದು, ರಾಷನ್ ಕೊಡೋದು, ಆ ಥರ ಹೆಲ್ಪ್ ಮಾಡಿದ್ದಾರೆ.
ನೀವು ಕಾಂಗ್ರೆಸ್ ಸಪೋರ್ಟರ್ಸ್ ಅಂತ ಹೇಳ್ತೀರಿ, ಯಾರ ಅಭಿಮಾನಿ ನೀವು?
ಅಭಿಮಾನಿ ನಾವು ಯಾರೂ ಇಲ್ಲ.
ಯಾರಿಗೂ ಇಲ್ಲ. ಸಪೋರ್ಟು ಕಾಂಗ್ರೆಸ್ಗೆ. ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರೆ ಪ್ರಧಾನಮಂತ್ರಿ ಯಾರು ಆಯ್ಕೆ ಮಾಡ್ತೀರಿ?
ಕಾಂಗ್ರೆಸ್ಗೆ. ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ.
ಹ್ಞೂ.
ಪ್ರಧಾನಮಂತ್ರಿ ಯಾರು?
ಪ್ರಧಾನಮಂತ್ರಿ ಯಾರು ಗೊತ್ತಿಲ್ಲ.
ಯಾರು ಬ್ರೋ?
ಶ್ರೀನಿವಾಸ್.
ಶ್ರೀನಿವಾಸ್. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗಾಗ್ತೀರಿ ಓಟು?
BJP.
BJP. ಯಾರು ಗೆಲ್ತಾರೆ?
ಬಿಜೆಪಿನೇ ಗೆಲ್ಲೋದು.
136 ಸೀಟ್ ಗೆದ್ದಿರೋ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಎಷ್ಟು ಸೀಟನ್ನು ಗೆಲ್ಸ್ಕೊಳ್ಳುತ್ತೆ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ ಒಂದು ಬರಲ್ಲ ಕಾಂಗ್ರೆಸ್.
136 ಸೀಟ್ ಗೆದ್ದು ಅಧಿಕಾರ ನಡೆಸ್ತಿದೆಯಲ್ಲ.
ಅದು ವಿಧಾನಸಭೆ.
ವಿಧಾನಸಭೆ. ವಿಧಾನಸಭೆ ಲೋಕಸಭೆಗೂ?
ಲೋಕಸಭೆಗೂ ವಿಧಾನಸಭೆಗೂ ತುಂಬ ಡಿಫ್ರೆನ್ಸ್ ಇದೆ.
ಯಾರು ಆಗ್ತಾರೆ ಪ್ರಧಾನಮಂತ್ರಿ?
ಮೋದಿನೇ ಹ್ಯಾಟ್ರಿಕ್ ಹೀರೋ.
ಯಾಕೆ ಆಗ್ಬೇಕು ಮೋದಿ ಅವರು?
ದೇಶದ ಅಭಿವೃದ್ಧಿಗೆ.
ಕಾಂಗ್ರೆಸ್ ಅವ್ರಿಗೆ ಒಂದು ಚಾನ್ಸ್ ಕೊಡ್ಬೋದಲ್ಲ?
ಕೊಡಲ್ಲ, ನಾಶ ಆಗೋಗುತ್ತೆ.
ಏನ್ ನಾಶ ಆಗೋಗುತ್ತೆ?
ದೇಶ ನಾಶ ಆಗೋಗುತ್ತೆ.
ಏನ್ ಮಾಡಿದ್ದಾರೆ ಕಾಂಗ್ರೆಸ್ ಅವರು?
ಏನು ಮಾಡಿಲ್ಲ. ಏನು ಮಾಡಿದ್ದಾರೆ ನೀವೇ, ನಾನೇ ಕ್ವಶನ್ ಮಾಡ್ಬೇಕು ನಿಮ್ಮನ್ನು.
ದೇಶ ನಾಶ ಆಗುತ್ತೆ ಅಂತ ಹೇಳಿದ್ರಲ್ಲ, ಅಧಿಕಾರ ಬಂದ್ರಲ್ಲ ಗೊತ್ತಾಗೋದು ಅವ್ರು ಏನನ್ನ ಮಾಡ್ತಾರೆ ಅನ್ನೋದು.
ಹಾಂ,
ಅವ್ರು ಬಂದ್ರೆ ಏನ್ ಮಾಡ್ಬೋದು?
60 ವರ್ಷದಲ್ಲಿ ಬಂದಿದಾರಲ್ಲ, ಅಧಿಕಾರ ಮಾಡಿದಾರಲ್ಲ, ದೇಶ ಲೂಟಿ ಮಾಡಿದ್ದಾರೆ. ಭಯೋತ್ಪಾದನೆ ಜಾಸ್ತಿ ಆಗಿತ್ತು. ಈಗ 10 ವರ್ಷದಿಂದ ಎಲ್ಲಿ ಭಯೋತ್ಪಾದನೆ ಇಲ್ಲ, ಏನೂ ಇಲ್ಲ BJP ಆಡಳಿತದಲ್ಲಿ. ಕಾಂಗ್ರೆಸ್ ಅಧಿಕಾರ ಬಂದರೆ ತಿರ್ಗಾ ಎಲ್ಲ ಉಲ್ಟಾ ಪಲ್ಟನೇ ಆಗೋದು.
NDA ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಅವರನ್ನ ಸೋಲಿಸಲಿಕ್ಕೆ 26 ಒಕ್ಕೂಟಗಳನ್ನ ರೆಡಿ ಮಾಡ್ಕೊಂಡಿದೆ ಕಾಂಗ್ರೆಸ್ ಪಕ್ಷ.
ಏನೂ ಆಗಲ್ಲ, ಏನು ಸಾಧ್ಯ ಆಗಲ್ಲ, ಒಂದು ರೋಮನ್ನು ಅಲ್ಲಾಡ್ಸೋಕ್ಕಾಗಲ್ಲ ಮೋದಿ.
ಎಷ್ಟು ಸೀಟ್ ಗೆದ್ದಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೋದು?
400+ ಹೊಡಿಬೇಕು ಸೀಟು.
ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಪಕ್ಷ ಗೆಲ್ಲುತ್ತೆ?
ಎಲ್ಲ 28ಕ್ಕೆ 28 ಗೆಲ್ಲುತ್ತೆ.
28ಕ್ಕೆ 28 ಗೆಲ್ಲಲ್ಲ. 3 ಸೀಟು JDS ಇದೆ, 3 ಸೀಟು JDS ಇದೆ.
JDS ಅಂದರೆ ಅದು ಕಂಬೈನ್ ಅಲಯನ್ಸ್ ಆಗಿದೆಯಲ್ಲ.
ಹಾಗಿದ್ರೆ ಕಾಂಗ್ರೆಸ್ ಪಕ್ಷ 0 ಅಂತ ಹೇಳ್ತೀರಿ?
ಕಾಂಗ್ರೆಸ್ ಝೀರೋನೇ, ವಾಶ್ ಔಟ್.
Wash out. ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆ, ನೀವು ಯಾರು ಓಟ್ ಹಾಕ್ತೀರಿ?
ನಾವು ಪಕ್ಕ BJP sir.
ಪಕ್ಕ ಬಿಜೆಪಿ.
100%.
136 ಸೀಟ್ ಗೆದ್ದಿರೋ ಕಾಂಗ್ರೆಸ್ ಪಕ್ಷ ಈ ಬಾರಿ ಕರ್ನಾಟಕದಲ್ಲಿ ಎಷ್ಟು ಸೀಟನ್ನು ಗೆಲ್ಲುತ್ತೆ?
ಕಾಂಗ್ರೆಸ್ ಪಕ್ಷ ಸೀಟ್ ಗೆಲ್ಲತ್ತೆ ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ಬಿಜೆಪಿ ಅವ್ರು ಏನು ಕೆಲಸ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ಕಾಂಗ್ರೆಸ್ ಅವ್ರು ಮಾಡಿದಾರೆ ಅಂತಿಲ್ಲ, ಎಲ್ಲ ಫ್ರೀ ಕೊಟ್ಟು ಕೊಟ್ಟು ಜನ ಹಾಳು ಮಾಡ್ಬಿಟ್ಟಿದ್ದಾರೆ. ಆದರೆ ಬಿಜೆಪಿ ಈ ಸಲ ಬರುತ್ತೆ. ಯಾಕಂದ್ರೆ ಮೋದಿ ಮೇಲೆ ಇಲ್ಲಿ ಯಾರು ನಿಂತ್ಕೊಂಡು ಬಿಜೆಪಿಗೆ ಓಟ್ ಹಾಕ್ತಾರೆ ಹೊರತು ಇಲ್ಲಿರೋ ಬಿಜೆಪಿ ಅವ್ರನ್ನ ಕೆಲಸ ಮಾಡಿಲ್ಲ ಬಿಡಿ. ಮೋದಿ ನೋಡ್ಕೊಂಡೆ ಇಲ್ಲಿ ಓಟ್ ಹಾಕ್ತಾರೆ ಅಷ್ಟೆಲ್ಲ.
ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಜನಗಳನ್ನ ಒಪ್ಕೊಂಡು ಅಧಿಕಾರಕ್ಕೆ ತಂದಿದ್ದಾರೆ. ಇದು ನೀವು ಗ್ಯಾರಂಟಿನ ಇಲ್ಲ ಅಂತ ಹೇಗೆ ಹೇಳ್ತೀರಿ?
ಇದು ಗ್ಯಾರಂಟಿ ಅಲ್ವೇ ಅಲ್ಲ ಬಿಡಿ. ಗ್ಯಾರಂಟಿ ಆಗಿದ್ರೆ ಅವ್ರು ಇಷ್ಟೊಂದು ಕ್ಯಾನ್ವಾಸ್ ಮಾಡೋದೇ ಬೇಕಾಗಿಲ್ಲ. ಅವರು ಆಟೋಮೆಟಿಕ್ ಅವರೇ ಇನಾನಿಮಸ್ಲಿ ಗೆದ್ಬಿಟ್ಟಿರೋರು. ಹಾಗೆ ಗ್ಯಾರಂಟಿಗಳು ಎಲ್ಲೂ ಸರಿ ಯಾರಿಗೂ ಸಿಗ್ತಾ ಇಲ್ಲ ಜನಕ್ಕೆ. ಹೇಳ್ತಾರೆ ಅವ್ರಿಗೆ ಸಿಕ್ಕಿದೆ ಇವ್ರಿಗೆ ಸಿಕ್ಕಿದೆ ಅಂತ, ಎಲ್ಲೋ ಬೆರಳೆಣಿಕೆ ಅಷ್ಟು ಜನಕ್ಕೆ ಮಾತ್ರ ಸಿಕ್ಕಿದೆ, ಯಾರಿಗೂ ಸಿಕ್ಕಿಲ್ಲ. ಅದರಿಂದ ಅವ್ರಿಗೆ ಕಷ್ಟ ಇದೆ. ಹೇಳ್ಬೋದು, ಹೇಳಲೇಬೇಕಲ್ಲ, ಎಲೆಕ್ಷನ್ ಗಿಮಿಕ್ಸ್ ಅಲ್ವಾ, ಅವ್ರಿಗೆ ಹೇಳ್ತಾರೆ ಇವ್ರಿಗೆ ಹೇಳ್ತಾರೆ, ಹೇಳಲೇಬೇಕು ಅವರು. ಇಲ್ಲಾಂದ್ರೆ ಅವ್ರ ಪಾರ್ಟಿ ವೀಕ್ ಆಗ್ಬಿಡ್ತಾರಲ್ಲಿ.
2 ಬಾರಿ ಗೆದ್ದಂತಹ ಪ್ರಧಾನಮಂತ್ರಿ ಮೋದಿ ಅವರು ಯಾವ ರೀತಿ ಕೆಲಸಗಳನ್ನ ಮಾಡಿದ್ದಾರೆ?
ಮೋದಿಯವ್ರ ಕೆಲಸ ಮಾಡಿದ್ದಾರೆ ಅನ್ನೋಕ್ಕಿಂತ ಮುಂಚೆ ಮೋದಿಯವ್ರ ಕೆಲಸ ಎಷ್ಟು ಬಿಟ್ಟಿದ್ದಾರೆ, ಬ್ಯಾಲೆನ್ಸ್ ಇದೆ ಅದೇ ಹೇಳಿ. ಯಾಕಂದ್ರೆ ಎಲ್ಲ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ, ಎಲ್ಲೋ ಇನ್ನೊಂದು 2-3 ಇದೆ ಅಷ್ಟೇ. ಅವರು ಅವರು ಅವ್ರು ಅವ್ರು ಏನು ಅಂದಿದ್ರು ಅಷ್ಟು ಮಾಡಿದ್ದಾರೆ, ಅದು ಯಾವುದು ಬಿಟ್ಟಿಲ್ಲ ಅವರು. ಈ ಸಲ ಕೊಟ್ಟರೆ ಅದನ್ನು ಫುಲ್ಫಿಲ್ ಮಾಡ್ತಾರೆ, ಜನಕ್ಕೆ ತೊಂದರೆ ಆಗ್ತಾರೆ.
ಒಂದು ಜನಗಳಲ್ಲಿ ಗೊಂದಲ ಬಂದು ಬಿಜೆಪಿ ಬಂದು ಮುಸ್ಲಿಂ ವಿರೋಧಿ, ಕಾಂಗ್ರೆಸ್ ಬಂದು ಹಿಂದೂ ವಿರೋಧಿ, ಇದು ನಿಮ್ಮ ನಿಲುವೇನಿದೆ?
ಬಿಜೆಪಿ ಯಾವತ್ತೂ ಮುಸ್ಲಿಂ ವಿರೋಧಿ ಅಂತ ಎಲ್ಲೂ ತೋರ್ಸೋಕ್ಕಾಗಲ್ಲ. ನೀವು ಎಲ್ಲಿ ಯಾವ ಅವ್ರು ಹೇಳ್ತಾರೆ, ನೀವು ಯಾವ್ದಾರು ಹಿಸ್ಟ್ರಿ ತೆಗೆದು ನೋಡಿ, ಬಿಜೆಪಿಯವರು ಎಲ್ಲಾರು ಮುಸ್ಲಿಂ ತೊಂದರೆ ಕೊಟ್ಟಿರೋ ಜಾಗ ಯಾವ್ದಾರು ಒಂದ್ ಹೇಳಿ.
ಕಾಂಗ್ರೆಸ್ಸಿಗರು ಹೇಳ್ತಾರಲ್ಲ,
ನೀವು ಎಲ್ಲಿಂದ ನಾರ್ತ್ ಇಂಡಿಯಾ ಸೌತ್ ತನಕ ನೋಡ್ಕೊಂಬನ್ನಿ. ಇನ್ನು ಅವ್ರು ಕೊಟ್ಟಿರೋದಕ್ಕೆ ಕಾಂಗ್ರೆಸ್ ಎಲ್ಲಿ ಪಾರ್ಟಿ ರೂಲಿಂಗ್ ಇದೆ ಅಲ್ಲೆಲ್ಲ ಹಿಂದೂಗಳಿಗೆ ಏಟಾಗಿದೆ ಹೊರತು ಯಾವುದೇ ಕಾರಣ ಆಗಿಲ್ಲ.
ಪ್ರಧಾನಮಂತ್ರಿ ಅವರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ಎಷ್ಟು ಕೆಲಸಗಳಾಗಿದೆ ರಾಜ್ಯಕ್ಕೆ?
ರಾಜ್ಯಕ್ಕೆ ಸುಮಾರು ಕೆಲಸ ಆಗಿದೆ ಸರ್. ನಾವು ನಿಮ್ಮ ಫಸ್ಟ್ ಮೇಯ್ನ್ ರಾಜ್ಯಕ್ಕೆ ಜನೌಷಧಿಯಿಂದ ಹಿಡಿದು ನಿಮ್ಮ ಮೆಟ್ರೋಯಿಂದ ಹಿಡಿದು ನಿಮಗೆ ಇದು ಯಾವುದು ಏರ್ಪೋರ್ಟು ಟು ರನ್ವೇ ಅದು ಇಂದ ಹಿಡಿದು ಎಲ್ಲ ಮಾಡಿದ್ದಾರೆ, ಸಾಕಷ್ಟು ಮಾಡಿದ್ದಾರೆ. ಇವಾಗ ಸುಮಾರು ಫಂಡ್ ರಿಲೀಸ್ ಮಾಡಿದ್ದಾರೆ ಇವ್ರಿಗೆ. ಅದ್ರ ಮೇಲೆ ಇವ್ರು ಹೆಂಗೆ ಇದು ಮಾಡ್ತಾರೆ?
ಓಕೆ, ಕಾಂಗ್ರೆಸ್ ಯಾಕೆ ಗೆಲ್ಲಬಾರ್ದು?
ಹಾಂ,
ಕಾಂಗ್ರೆಸ್ ಯಾಕೆ ಗೆಲ್ಲಬಾರ್ದು?
ಕಾಂಗ್ರೆಸ್ ಗೆಲ್ಲಕ್ಕೆ ಒಂದು ನಿಮಿಷ ಹೇಳ್ತೀನಿ ಕೇಳಿ, ಅವ್ರು ಏನು ಮಾಡಿದಾರೆ ಅಂತ ನೋಡಿ. ಯಾವತ್ತೂ ಅಷ್ಟೇ ಒಂದು ಎಲೆಕ್ಷನ್ಗೆ ಹೋಗ್ಬೇಕಾದ್ರೆ ಬೇರೆಯವ್ರನ್ನ ಯಾವತ್ತು ಅಥೆಂಟಿಕ್ ಆಗಿ ಮಾತಾಡೋದು, ನಮ್ಮ ಕೆಲಸ ಇಂದ ಅದು ಬೇಸ್ ಮೇಲೆ ಮಾತಾಡ್ಬೇಕು ಯಾವಾಗಲೂ ಅಷ್ಟೇ.
70 ವರ್ಷ ಅಧಿಕಾರ ನಡೆಸಿದಾರಲ್ಲ ಕಾಂಗ್ರೆಸ್,
ಆ ಅಧಿಕಾರ ನಡೆಸಿಗೆ ಜನ ಇಷ್ಟು ಓಟ್ ಹಾಕಿರೋದು ಅವ್ರಿಗೆ, ಇಲ್ಲದ್ರೆ ಆಗ್ತಾ ಇರ್ಲಿಲ್ಲ. ಇಷ್ಟಾರ ಕೊಟ್ಟಿದ್ದಾರೆ ಅಷ್ಟೇ. 70 ವರ್ಷ ಹಾಳು ಮಾಡಿ ಜನಕ್ಕೆ ಉದ್ಧಾರ ಮಾಡಿರೋದು ಗೊತ್ತಿದೆ.
26 ಒಕ್ಕೂಟಗಳು ಸೇರ್ಕೊಂಡು ಮೋದಿ ಅವ್ರನ್ನ ಸೋಲಿಸ್ಬೇಕಂತ ನಿಂತಿದೆ. ಇದರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ?
100% ಗೆಲ್ಲಲ್ ಬಿಡಿ. ಒಂದು ಆನೆ ಹೋಗ್ತಿದ್ರೆ ಹಿಂದೆ ನಾಯಿ ಬೊಗಳಿದ್ರೆ ಆನೆಗೆ ಏನಾರು ಆಗತ್ತಾ? ಏನಾಗಲ್ಲ.
ಸಿದ್ದರಾಮಯ್ಯನವರು 136 ಸೀಟ್ ಗೆದ್ದಿ ಕಾಂಗ್ರೆಸ್ನ ಅಧಿಕಾರದಲ್ಲಿ ನಿಂತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿಯಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಷ್ಟು ಸೀಟನ್ನು ಗೆಲ್ಲಿಸ್ಕೊಂತಾರೆ?
ಹಬ್ಬಬ್ಬ ನನ್ಗೆ ಹೇಳ್ತೆ ಬೆರಳೆಣಿಕೆ ಅಷ್ಟು. ಗೆದ್ರೆ 2-3, ಗೆದ್ದರೆ ಕ್ವಶನ್ ಮಾರ್ಕ್ ಅದು. ಯಾಕಂದ್ರೆ ಇವರು ಅವ್ರು ನಾನು ಏನು ಮಾಡಿದ್ದೀನಿ ಅದ್ರ ಮೇಲೆ ಗೆಲ್ಬೇಕು ಹೊರತು ಮಾತಾಡಿದ್ರೆ ಮೋದಿ ಮೋದಿ ಅಂತಾರೆ. ಮೋದಿಯಿಂದ ಈ ಮೋದಿನ ಇವರೇ ಗೆಲ್ಸೋದು. ಮೋದಿ ಸ್ವತಃ ಎಲ್ಲೂ ಹೇಳಿಲ್ಲ.
ಮೋದಿನ ಗೆಲ್ಲಿಸ್ತಾ ಇರೋದೇ ಇವರು ಅಷ್ಟೇ.
ರಾಮ ಮಂದಿರ ಬಂದು ಚುನಾವಣೆ ಗಿಮಿಕ್ ಅಂತಾರೆ, ಇದಕ್ಕೆ ಏನ್ ಹೇಳ್ತೀರಿ?
ರಾಮ ಮಂದಿರ ಚುನಾವಣೆ ಗಿಮಿಕ್ ಎಲ್ಲಿ ಬರುತ್ತೆ ಸರ್? ಇದೇ ಕೆಲಸ 70 ವರ್ಷ ಕಾಂಗ್ರೆಸ್ ಅವರೇ ಹೇಳಿದ್ರು, ಅವರೇ ರಾಮ ಮಂದಿರ ಮಾಡಿದ್ರೆ ಇಷ್ಟೊತ್ತಿಗೆ ಕಾಂಗ್ರೆಸ್ ಅವ್ರಿಗೆ ಓಟ್ ಹಾಕಿರೋಲ್ಲ ಹಿಂದೂಗಳೆಲ್ಲ.
ಒಬ್ಬ ಕಾಂಗ್ರೆಸ್ ಮುಖಂಡ ಹೇಳ್ತಿರೋ ರಾಮ ಮಂದಿರ ಸ್ಟಾರ್ಟ್ ಮಾಡಿದ್ದು ರಾಜೀವ್ ಗಾಂಧಿ ಅಂತಾರೆ.
ಹೇಳ್ತಾರೆ, ಹೇಳಕ್ಕೆ ಅಂತ ರಾಜೀವ್ ಗಾಂಧಿ ಮಾಡಿದ್ರು ಅಂತಾರೆ, ಇದೆಲ್ಲ ಹೇಳ್ತಾರೆ. ಆದ್ರೆ ಎಲ್ಲ ಮಾಡು ಅರ್ಧಕ್ಕೆ ಕೈ ಬಿಟ್ಟವ್ರು ಯಾರು? ಅವರೇ ತಾನೆ. ಫುಲ್ಫಿಲ್ ಮಾಡಿಬಿಟ್ಟಿದ್ರೆ ಜನ ಎಲ್ಲ ಹಿಂದೂಗಳು ಅವರೇ ಓಟ್ ಹಾಕಿರೋರು. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅರ್ಧಕ್ಕೆ ನಿಲ್ಲಿಸಬಾರ್ದು.
ಫೈನಲಿ ಬಿಜೆಪಿಗೆ ದೇಶದಲ್ಲಿ ಎಷ್ಟು ಸೀಟ್ ಬರುತ್ತೆ?
ನಮ್ಮ ಅನಿಕೆ ಬರ 350ರಿಂದ 400 ಸೀಟು.
ಶ್ರೀನಾಥ್.
ಹರಿನಾಥ್ ಸರ್, ಈ ಓಟ್ ಯಾರಿಗೆ ಹಾಕ್ತೀರಿ?
ನಾನು BJPಗೆ ಸರ್.
ಬಿಜೆಪಿಗೆ ಹಾಕ್ತೀರಿ?
ನಾವು ಪಕ್ಕ RSS BJPಗೆ ಹಾಕೋದು.
RSS. Sir, ಈಗ ನೋಡಿ, ಬಿಜೆಪಿ ಬಂದು ಮುಸ್ಲಿಂ ವಿರೋಧಿ ಅಂತ ಡೈರೆಕ್ಟ್ ಆಗಿ ಕಾಂಗ್ರೆಸ್ಗೆ ಹೇಳ್ತಾರೆ, ಇದಕ್ಕೆ ನೀವೇನ್ ಹೇಳ್ತೀರಿ?
108 ಜನ 108 ಮಾತಾಡ್ತಾರೆ. ನೀವು ಹಿಸ್ಟ್ರಿ ಓದಿದ್ರೆ ಇಡೀ ಇಂಡಿಯಾನ ಲೂಟ್ ಮಾಡಿದವ್ರು ಯಾರು? ಪಾಠಗಳಲ್ಲಿ ಬರ್ತಿತ್ತು ಅಕ್ಬರು, ಬಾಬರು, ಔರಂಗಜೇಬು ಈ ಥರ ಅಂತ. ಅವಾಗೆಲ್ಲ BJP ಇತ್ತಾ? ಇರಲಿಲ್ಲ. ಅವಾಗ ಇದ್ದಿದ್ದು ಯಾರು? ಕಾಂಗ್ರೆಸ್ಸೇ. ಅದಕ್ಕೆ ಏನು ಹೇಳ್ತೀರಾ ನೀವು? BJP ಇತ್ತ ಅವಾಗೆಲ್ಲ? ಏನು ಇರಲಿಲ್ವಲ್ಲ. ಇವರು ಡಿವೈಡ್ ಮಾಡೋದಕ್ಕೆ, ಹಿಂದೂಗಳನ್ನ ಮುಸ್ಲಿಂ ಡಿವೈಡ್ ಮಾಡೋದಕ್ಕೆ 108 ರೂಲ್ಸ್ಗಳು ನಿಮಗೂ ಗೊತ್ತು ಮಾಧ್ಯಮದವ್ರಿಗೆ, ಅವ್ರು ಏನೇನು ಮಾಡಿದ್ದಾರೆ ಅಂತ.
ಮೋದಿ ಹೆಸರಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಸೀಟನ್ನ ಗೆಲ್ತಾರೆ?
ಸರ್, ಮೋದಿ ಹೆಸರಿಗೆ ನಾನು ಇಲ್ಲಿ ಏನು ಕೆಲಸ ಮಾಡಿದೆ ಅದ್ರ ಮೇಲೆ ಬರುತ್ತೆ. ಮೋದಿ ಮೇನು. ನನ್ನ ಪ್ರಕಾರ ಒಂದು 24ರಿಂದ 25 ಸೀಟ್ ಗೆಲ್ತಾರೆ.
ದೇಶಾದ್ಯಂತ?
ದೇಶಾದ್ಯಂತ 350ರಿಂದ 400.
ಮೋದಿಯವರೇ ಬಂದರೆ ಚೆನ್ನಾಗಿರುತ್ತೆ.
ಯಾಕೆ ಬೇರೆ ಒಂದು ಅವಕಾಶ ಕೊಡ್ಬೋದಲ್ಲ?
ಬೇರೆಯವ್ರಿಗೆ ಕೊಡ್ಬೋದು, ಅವರು ಮಾಡಿದಾರಲ್ವ, ಒಂದು 60-70 ವರ್ಷ ಮಾಡಿದ್ದಾರೆ. ಸೊ ಇವ್ರಿಗೂ ಒಂದು ಈಗ ಜಸ್ಟ್ ಒಂದು 10 ಇಯರ್ಸ್
ನರೇಂದ್ರ ಮೋದಿ ಅವರು ಎರಡು ಬಾರಿ ಪ್ರಧಾನಮಂತ್ರಿ ಆಗಿ ಮಾಡಿರುವಂತ ಕೆಲಸಗಳು ಏನೇನಿದ್ದಾವೆ?
ಅವರು ತುಂಬ ಕೆಲಸಗಳು ಮಾಡಿದ್ದಾರೆ. ಈಗ ನೀವು ಅದು ಹೇಳೋಕ್ಕಾಗಲ್ಲ. ಈಗ ಫಾರಿನ್ ಇದರಲ್ಲಿ ಮುಂಚೆ ಒಂದಷ್ಟು ರೆಸ್ಪೆಕ್ಟ್ ಇರಲಿಲ್ಲ, ಬಟ್ ಮೋದಿ ಅಂತಂದರೆ ಈಗ ಆಲ್ ಓವರ್ ವರ್ಲ್ಡ್ ಈಗ ಎದ್ದು ನಿಂತು ಸಲ್ಯೂಟ್ ಹೊಡೆಯೋಂಥ ರೆಸ್ಪೆಕ್ಟ್ ಇದೆ ಈಗ.
ಎಷ್ಟು?